ಕನ್ನಡ ಕೊರಳು ಪುಸ್ತಕ ಓದೋಣ ಬನ್ನಿ. ಗಿರಿಮನೆ ಶ್ಯಾಮರಾವ್ ಅವರು ಬರೆದಿರುವಂತಹ ಸುಧಾ ಧಾರಾವಾಹಿ ಕಾಫಿ ನಾಡಿನ ಕಿತ್ತಳೆಯ ಪರಿಷ್ಕೃತ ಮುದ್ರಣವಾದ ಮಲೆನಾಡಿನ ರೋಚಕ ಕತೆಗಳು ಭಾಗ ಒಂದು, ಇದನ್ನು ನಿಮಗಾಗಿ ಓದುತ್ತಿದ್ದೇನೆ. ಲಕ್ಷ ಲಕ್ಷ ವರ್ಷಗಳಿಂದ ತೆವಳುತ್ತಾ ಸಾಗುತ್ತಿದ್ದ ತಾಂತ್ರಿಕ ಜ್ಞಾನ ಕಳೆದ ಶತಮಾನದಲ್ಲಿ ಇದ್ದಕ್ಕಿದ್ದಂತೆ ಚಿಗುರೆಡೆದು ದಿಕ್ಕು ದಿಕ್ಕುಗಳಲ್ಲಿ ಹರಡತೊಡಗಿತು. ಅದರಲ್ಲೂ ತೀರಾ ಇತ್ತೀಚಿನ ಕಂಪ್ಯೂಟರ್, ಮೊಬೈಲ್ ಮತ್ತು ಇಂಟರ್ನೆಟ್ಟುಗಳು ಕ್ರಾಂತಿಯನ್ನೇ ಮಾಡಿದವು. ನಮ್ಮ ಭೂಮಂಡಲದ ಒಳಗಿರುವ ದೇಶಗಳು ನಮಗೀಗ ನೆರೆಮನೆಗಳಾಗಿವೆ. ನಾವೀಗ ಇಪ್ಪತ್ತೊಂದನೇ ಶತಮಾನದ ಹೊಸ್ತಿಲಿನಲ್ಲಿದ್ದೇವೆ. ನಾವು ಅಂದರೆ ಮಧ್ಯ ವಯಸ್ಸು ದಾಟಿದವರು ಕಳೆದ ಶತಮಾನದ ಮತ್ತು ಮುಂದಿನ ಆಧುನಿಕ ಜನಾಂಗದ ನಡುವಿನ ಕೊಂಡಿಗಳಾಗಿದ್ದೇವೆ. ಬಹಳಷ್ಟು ಹಳೆಯ ಸಂಗತಿಗಳು ನಮ್ಮೊಂದಿಗೆ ಅಳಿಸಿ ಹೋಗಲಿದೆ. ಏಕೆಂದರೆ ಇಂದಿನ ಮಕ್ಕಳು ಮೊಬೈಲ್ ಮತ್ತು ಕಂಪ್ಯೂಟರ್ಗಳಲ್ಲಿ ಮುಳುಗಿ ಹೋಗುತ್ತಿರುವ ಈ ಸಂದರ್ಭದಲ್ಲಿ ಇದೊಂದು ನನ್ನ ಪ್ರಯತ್ನ. ಪುಸ್ತಕ ಓದೋಣ ಬನ್ನಿ. ಗಿರಿಮನೆ ಶ್ಯಾಮರಾವ್ ಬರೆದಿರುವಂತಹ ಮಲೆನಾಡಿನ ರೋಚಕ ಕತೆಗಳು ಕೇಳೋಣ ಬನ್ನಿ. ಮುಂಗಾರಿಗೂ ಮುನ್ನ ಬೆಂಗಳೂರಿನಿಂದ ಮಂಗಳೂರಿಗೆ ಹೋಗುವ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಸಾಗಿ ಹಾಸನ ನಗರ ನುಗ್ಗಿ ಹೊರಬಂದು ಕಣ್ಣು ಬಿಡುವಾಗಲೇ ದೂರದಲ್ಲಿ ಪಶ್ಚಿಮ ಘಟ್ಟಗಳು ತಲೆ ಎತ್ತಿ ನಿಂತಿರುವುದು ಕಂಡುಬರುತ್ತದೆ. ಅಲ್ಲಿಂದ ಮುಂದೆ ಸಕಲೇಶಪುರ ತಾಲ್ಲೂಕು ಕೇಂದ್ರಕ್ಕೆ ಬರುತ್ತಿದ್ದಂತೆ ಮಲೆನಾಡಿನ ಪ್ರಕೃತಿ ವೈಭವದ ಪರಿಚಯ ನಿಮಗಾಗತೊಡಗುತ್ತದೆ. ಹಾಗೆಯೇ ಆರೇಳು ಕಿಲೋಮೀಟರ್ ಮುಂದೆ ಹೋಗಿ ಎಡಬದಿಗೊಮ್ಮೆ ಕತ್ತೆತ್ತಿ ನೋಡಿದರೆ ಆಗ ಟಿಪ್ಪು ಸುಲ್ತಾನ್ ಕಟ್ಟಿಸಿದ, ಈಗ ಪುರಾತತ್ವ ಇಲಾಖೆಯ ಅವಕೃಪೆಗೆ ಒಳಗಾದ ಮಂಜರಾಬಾದ್ ಕೋಟೆಯ ತಲೆ ಕಾಣಸಿಗುತ್ತದೆ. ಇನ್ನು ಮುಂದೆ ಹೆದ್ದಾರಿಯಲ್ಲಿ ಸಾಗಿದಿರೋ ಗುಡ್ಡ ಬೆಟ್ಟ ನದಿ ಹೊಳೆಗಳ ಹರಿಯುವ ಝರಿಗಳ ನಯನ ಮನೋಹರವಾದ ಪಶ್ಚಿಮ ಘಟ್ಟಗಳ ಅಪೂರ್ವ ದೃಶ್ಯ ಉದ್ದಕ್ಕೂ ಎದುರಾಗುತ್ತದೆಯಾದರೂ ವಿಹಂಗಮ ನೋಟ ಸಾಧ್ಯವಾಗುವುದಿಲ್ಲ. ಅದಕ್ಕಾಗಿಯೇ ಒಮ್ಮೆ ಈ ಮಂಜರಾಬಾದ್ ಕೋಟೆಯನ್ನು ಹತ್ತಿಬಿಡಿ. ಅಲ್ಲಿ ಅಷ್ಟ ದಿಕ್ಕುಗಳಲ್ಲೂ ಶತ್ರುಗಳ ಚಲನವಲನಗಳನ್ನು ವೀಕ್ಷಿಸಲು ಕಟ್ಟಿದ ಬುರುಜುಗಳ ಬಳಿ ನಿಂತು ಪ್ರಕೃತಿ ವೈಭವವನ್ನೊಮ್ಮೆ ಕಣ್ಣಾರೆ ನೋಡಿ ಬದುಕು ಸಾರ್ಥಕ ಎನಿಸೀತು. ಸುತ್ತೆಲ್ಲ ಯಾವ ದಿಕ್ಕಿನಲ್ಲಿ ನೋಡಿದರೂ ಬರೀ ಹಸಿರೋ ಹಸಿರು. ಅಲ್ಲಿಂದ ನಿಂತು ಸೂರ್ಯಾಸ್ತವನ್ನೊಮ್ಮೆ ನೋಡಿದರೆ ಮತ್ತೆಂದೂ ಅದನ್ನು ಮರೆಯಲಾರಿರಿ. ಬೆಂಕಿಯ ಚೆಂಡೊಂದು ಪ್ರಕೃತಿಯ ನಡುವೆ ಬಣ್ಣ ಬೀರುತ್ತಾ ಹಸಿರು ವನದ ಮೇಲೂ ಕೋಟೆಯ ಮೇಲೂ ಚಿನ್ನದ ನೀರನ್ನು ಎರಚುತ್ತಾ ನಿಮ್ಮ ಮನಸ್ಸಿನ ಪದರದ ಮೇಲೆ ಅದರ ಸೌಂದರ್ಯವನ್ನು ಶಾಶ್ವತವಾಗಿ ಉಳಿಸಿ ಮರೆಯಾಗುತ್ತಾ ಹೋಗುತ್ತದೆ. ಇನ್ನು ಮಳೆಗಾಲದ ವೈಭವವನ್ನು ನೋಡಬೇಕಾದರೆ ವಿವರಿಸುವುದಕ್ಕಿಂತ ಜುಲೈ ಅಥವಾ ಆಗಸ್ಟ್ ತಿಂಗಳಿನಲ್ಲಿ ಒಮ್ಮೆ ಇಲ್ಲಿ ಬಂದು ನೋಡಲೇಬೇಕು. ಕೆಳಗಿಳಿದು ಗುಡ್ಡ ಬೆಟ್ಟಗಳ ಸುತ್ತೆಲ್ಲ ಹತ್ತಿರದಿಂದ ನೋಡಿದರೆ ಕತ್ತು ಹೊರಳಿಸಿದಲ್ಲೆಲ್ಲ ಕಾಫಿ, ಏಲಕ್ಕಿ, ಕಿತ್ತಳೆ, ಕಾಳುಮೆಣಸು, ಭತ್ತದ ಬೆಳೆಗಳ ಸುಂದರ ದೃಶ್ಯ ನಿಮ್ಮ ಕಣ್ಣನ್ನು ಅರಳಿಸಿದರೆ ಅದರ ಘಮಘಮದ ಸುವಾಸನೆ ನಿಮ್ಮ ಮೂಗನ್ನು ಅರಳಿಸುತ್ತದೆ. ಎಂತಹ ಸುಂದರ ದೃಶ್ಯ ಎಂಬ ಉದ್ಗಾರ ನಿಮ್ಮ ಬಾಯಿಂದ ತಾನಾಗಿ ಹೊರಟು ಬಿಡುತ್ತದೆ. ಅದೇ ಪ್ರಕೃತಿಯ ಶಕ್ತಿ, ಅದೇ ಪ್ರಕೃತಿಯ ಸೌಂದರ್ಯ, ಅದೇ ಪ್ರಕೃತಿಯ ವಿಸ್ಮಯ. ನಾವಿರುವುದು ಒಂದು ಹಳ್ಳಿ, ಗಾಣದ ಹಳ್ಳಿ. ಯಾವುದೋ ಕಾಲದಲ್ಲಿ ಕಬ್ಬನ್ನು ಹಿಂಡಿ ಬೆಲ್ಲ ಮಾಡುತ್ತಿದ್ದುದರ ಕುರುಹಾಗಿ ಉಳಿದುಕೊಂಡ ಹೆಸರದು. ಸಕಲೇಶಪುರ ಪೇಟೆಯಿಂದ ಮಂಗಳೂರಿನ ರಸ್ತೆಯ ಕಡೆ ಬಲಕ್ಕೆ ಹೊರಳಿ ದಾರಿಯಲ್ಲಿ ಸಿಗುವ ರೈಲ್ವೆ ಸ್ಟೇಷನ್ ದಾಟಿ ಮಳೆಗಾಲದಲ್ಲಿ ತುಂಬಿ ಹರಿದು ತನ್ನ ರೌದ್ರತೆಯ ರಮಣೀಯತೆಯನ್ನು ಮೆರೆಸಿ ಬೇಸಿಗೆಯಲ್ಲಿ ತಣ್ಣಗೆ ಇದ್ದೂ ಇಲ್ಲದಂತೆ ಹರಿಯುವ ಹೇಮಾವತಿ ನದಿಯ ದಂಡೆಯಲ್ಲಿಯೇ ಸಾಗಿ ಆಚೀಚೆಗಿನ ಹಸುರನ್ನು ಕಣ್ಣಲ್ಲಿ ತುಂಬಿಕೊಳ್ಳುತ್ತಾ ಒಂದು ಚಿಕ್ಕ ಗುಡ್ಡವನ್ನು ಏರಿ ಇಳಿಯುವ ಮೊದಲು ಬಲಕ್ಕೊಮ್ಮೆ ದೃಷ್ಟಿ ಹರಿಸಿದರೆ ದೃಷ್ಟಿ ಹರಿದಷ್ಟು ದೂರಕ್ಕೂ ಸಾಲು ಸಾಲಾಗಿ ಒಂದರ ಪಕ್ಕದಲ್ಲಿ ಒಂದರಂತೆ ಯಾರೋ ತಂದು ಜೋಡಿಸಿದಂತೆ ಕಾಣುವ ಪಶ್ಚಿಮ ಘಟ್ಟದ ಸಾಲುಗಳು. ಅವುಗಳನ್ನು ನೋಡುತ್ತಾ ನಡೆದರೆ ನಡೆದದ್ದೇ ತಿಳಿಯುವುದಿಲ್ಲ. ಹಾಗೆಯೇ ನೇರವಾಗಿ ಮುಂದುವರಿದರೆ ನೀವು ಹಾಕುವ ಹೆಜ್ಜೆ ಸೀದಾ ನಮ್ಮ ತೋಟದೊಳಗೆ. ಅಲ್ಲಿಂದ ಇಳಿಯುತ್ತಾ ಬಂದರೆ ಕಾಫಿ, ಕಿತ್ತಳೆ, ಕಾಳುಮೆಣಸುಗಳನ್ನು ಮೈ ಕೈಗೆ ತಗಲಿಸಿಕೊಂಡೇ ತಗ್ಗಿನಲ್ಲಿರುವ ನಮ್ಮ ಹೆಂಚಿನ ಮನೆಯಂಗಳಕ್ಕೆ ತಲುಪುತ್ತೀರಿ. ಈ ಮಲೆನಾಡಿನಲ್ಲಿ ಎಷ್ಟು ಚೆಲುವು, ನಲಿವು, ಸಂತಸಗಳಿವೆಯೋ ಅಷ್ಟೇ ನೋವು, ಬಡತನ, ಅಜ್ಞಾನ, ಪ್ರಕೃತಿ ವಿಕೋಪಗಳೂ ಇವೆ. ಹೊರಗಿನವರಿಗೆ ಅದರ ಸೌಂದರ್ಯ ಮಾತ್ರ ಗೋಚರಿಸಿದರೆ ಇಲ್ಲೇ ಇರುವವರಿಗೆ ಅದರ ವಿವಿಧ ಮುಖಗಳ ಪರಿಚಯ ಆಗಿರುತ್ತದೆ. ಅದರಲ್ಲಿ ಪಾಲು ಪಡೆಯಲಾಗದ ಬಡಜೀವಿಗಳಿಗೆ ತಮ್ಮ ಹೊಟ್ಟೆ ತುಂಬಿಸಿಕೊಳ್ಳುವುದೇ ಹೊರೆಯಾಗಿರುವಾಗ ಈ ಪ್ರಕೃತಿ ಸೌಂದರ್ಯದ ಸೊಬಗನ್ನು ಅವರು ಸವಿಯುವುದಾದರೂ ಹೇಗೆ? ಬಯಲು ಸೀಮೆಯ ಒಣಭೂಮಿಯಿಂದ ಸುಡು ಬೇಸಿಗೆಯಲ್ಲಿ ಇಲ್ಲಿಗೆ ಬಂದವರು ಇಲ್ಲಿಯ ಪ್ರಕೃತಿ ಸೌಂದರ್ಯಕ್ಕೆ ಮರುಳಾಗಿ, ಆಹಾ, ಎಂಥ ಸುಂದರ ಜಾಗ, ಎಷ್ಟು ಶುದ್ಧ ಗಾಳಿ, ಪೇಟೆಯಲ್ಲಿರುವುದೆಲ್ಲ ಬರೀ ವಿಷಗಾಳಿ, ಇಲ್ಲೇ ವಾಸ ಮಾಡುವ ಹಾಗಿದ್ದರೆ ಎಂದು ಉದ್ಗರಿಸಿ ಖುಷಿಪಟ್ಟರೂ ಮಳೆಗಾಲದಲ್ಲಿ ಬಂದಾಗ ಮಾತ್ರ ಜಿಗಣೆ ಕಚ್ಚಿಸಿಕೊಂಡು ಸದ್ದಿಲ್ಲದೆ ಬೆಳಗಾಗುವುದರೊಳಗೆ ಜಾಗ ಖಾಲಿ ಮಾಡಿಬಿಡುತ್ತಾರೆ. ಮತ್ತೆಂದೂ ಆ ಸಮಯದಲ್ಲಿ ಇತ್ತ ಸುಳಿಯುವ ಸಾಹಸ ಮಾಡುವುದಿಲ್ಲ. ಹಾಗಾಗಿ ಮಳೆಗಾಲದಲ್ಲಿ ಯಾರಾದರೂ ನಮ್ಮ ಮನೆಗೆ ಬಂದರೆ ಅದು ನಮಗೂ ವಿಶೇಷವೇ.
ನೆಂಟರಾಗಲಿ, ಸ್ನೇಹಿತರಾಗಲಿ ಅಥವಾ ಅಪರಿಚಿತರೇ ಆಗಲಿ ಪೇಟೆಯಲ್ಲಿರುವಂತೆ ಊಟದ ಹೊತ್ತಿನಲ್ಲಿ ಹೇಳಿ ಬರಬೇಕೆಂಬ ನಿಯಮ ಇಲ್ಲಿಲ್ಲ. ಅಥವಾ ಬೇರೆ ಕಡೆ ಊಟ ಮುಗಿಸಿಯೇ ಮನೆಗೆ ಬರಬೇಕೆಂಬ ಶಿಷ್ಟಾಚಾರವೂ ಇಲ್ಲ. ಏಕೆಂದರೆ ತಿಳಿಸಿ ಬರಲು ನಮ್ಮ ಮನೆಯಲ್ಲಿ ಟೆಲಿಫೋನ್ ಇಲ್ಲ, ಉಂಡು ಬರಲು ಪಕ್ಕದಲ್ಲಿ ಹೋಟೆಲ್ಲೂ ಇಲ್ಲ. ಹೀಗಿರುವಲ್ಲಿ ಯಾವ ಶಿಷ್ಟಾಚಾರ? ಮನೆಗೆ ಬಂದವರ ಹತ್ತಿರ ನಾವು ಮೊದಲು ಹೇಳುವುದೇ ಊಟಕ್ಕೆ ಏಳಿ ಎಂದು. ಏಕೆಂದರೆ ಅವರು ಹಸಿದೇ ಬಂದಿರುತ್ತಾರೆನ್ನುವುದು ನಮಗೆ ಖಾತ್ರಿ. ಇಬ್ಬರಿಗೆ ಆಗುವಷ್ಟು ಅನ್ನ ನಮ್ಮ ಮನೆಯಲ್ಲಿ ಯಾವಾಗಲೂ ಇದ್ದೇ ಇರುತ್ತದೆ. ಪೇಟೆ ಜನರಿಗೆ ಆದಂತೆ ಅನ್ನ ಉಳಿದರೆ ಏನು ಮಾಡುವುದಪ್ಪ ಎಂಬ ಚಿಂತೆ ನಮಗಂತೂ ಕಾಡುವುದಿಲ್ಲ. ಇದಕ್ಕೆ ಪಾಲುದಾರರಾಗಿ ದನ, ನಾಯಿ, ಬೆಕ್ಕು, ಆಳುಕಾಳುಗಳೆಲ್ಲ ಇದ್ದೇ ಇರುತ್ತಾರೆ. ನಮ್ಮ ಮನೆಯಿಂದ ಪೇಟೆಗೆ ಹೆಚ್ಚೆಂದರೆ ಕೇವಲ ಆರು ಕಿಲೋಮೀಟರ್ ಅಷ್ಟೇ. ಬಸ್ಸು ಹತ್ತಲೇಬೇಕು ಎಂದಾದರೆ ತೋಟ ಹತ್ತಿ ಗದ್ದೆಗಿಳಿದು ಕಾಲುವೆ ದಾಟುವ ದಾರಿಯಲ್ಲಿ ಒಂದು ಕಿಲೋಮೀಟರ್ ನಡೆಯಲೇಬೇಕು. ಮನೆ ತೀರಾ ತಗ್ಗಿನಲ್ಲಿ ಇರುವುದರಿಂದ ಮಳೆಗಾಲದಲ್ಲಿ ಮನೆಗೆ ಬಂದ ವಾಹನಗಳ್ಯಾವುವೂ ಕೆಳಗಿಳಿಯದೆ ಮೇಲೆ ಹತ್ತುವುದಿಲ್ಲ. ಆದುದರಿಂದ ಯಾರೂ ಕೆಳಗಿಳಿಸುವ ಗೋಜಿಗೆ ಹೋಗುವುದಿಲ್ಲ. ಹಾಗಾಗಿ ಪೇಟೆ ಹತ್ತಿರವೇ ಇದ್ದರೂ ಮಳೆಗಾಲದಲ್ಲಿ ಮಾತ್ರ ನಮ್ಮ ಮನೆ ಒಂದು ದ್ವೀಪ. ನಾನು ಸರ್ಕಸ್ ಮಾಡುತ್ತಾ ಮನೆಯಿಂದ ಮೇಲಕ್ಕೆ ಬೈಕ್ ಹತ್ತಿಸುವುದನ್ನು ನೋಡಿದ ನನ್ನ ಪೇಟೆ ಗೆಳೆಯರು, ನೀನು ಬೈಕ್ ರೇಸಿಗೆ ಹೋದರೆ ಖಂಡಿತ ಮೊದಲ ಬಹುಮಾನ ಪಡೀಬಹುದು ಎಂದು ನನ್ನನ್ನು ಹುರಿದುಂಬಿಸುವುದೂ ಇದೆ. ಇಳಿಯುವಾಗ ಬ್ರೇಕ್ ಹಿಡಿದರೆ ಚಕ್ರ ತಿರುಗದೆ ಬೈಕ್ ಏನಿಲ್ಲವೆಂದರೂ ನಾಲ್ಕೈದು ಅಡಿ ಜಾರುತ್ತಾ ಮುಂದೆ ಹೋಗಿಬಿಡುತ್ತದೆ. ಮಳೆಗಾಲ ಮುಗಿಯುವವರೆಗೆ ಅದನ್ನು ತೊಳೆಯುವ ಅಭ್ಯಾಸವನ್ನೇ ಇಟ್ಟುಕೊಂಡಿರಲಿಲ್ಲ. ಮಳೆಯೇ ಅದಕ್ಕೆ ಸ್ನಾನ. ನಮ್ಮ ಮನೆಯಾಳು ಮಂಜ. ಚಿಕ್ಕ ಪ್ರಾಯದಲ್ಲಿಯೇ ದನ ಕಾಯಲು ಬಂದು ಸೇರಿದವ. ಈಗ ಮನೆಯಾಳಾಗಿ ಅಲ್ಲೇ ಉಳಿದುಬಿಟ್ಟಿದ್ದಾನೆ. ಮನೆಯಲ್ಲಿ ನನಗೆ ಸಿಗುವ ಉಪಚಾರವೆಲ್ಲ ಅವನಿಗೂ ಸಿಗುತ್ತದೆ. ನನಗೆ ತಿಳಿದಂತೆ ಉಳಿದ ಕೆಲಸದವರ ಮೇಲೆಲ್ಲ ಅಧಿಕಾರ ಚಲಾಯಿಸುತ್ತಾನೆ. ಜಾಣತನ ಉಪಯೋಗಿಸಿ ಅಮ್ಮನಿಗೆ ಬೇಕಾದ ಕೆಲಸವನ್ನೆಲ್ಲ ಮಾಡಿಕೊಟ್ಟು ನಾನೇನಾದರೂ ಅವನಿಗೆ ಬೈದರೆ ಅಮ್ಮನೇ ಅವನ ರಕ್ಷಣೆಗೆ ಬರುವಂತೆ ಮಾಡಿಟ್ಟುಕೊಂಡಿದ್ದಾನೆ. ಅವನು ದನ ಕಾಯುತ್ತಿದ್ದಾಗ ಅವನಿಗೆ ಅಕ್ಷರ ಕಲಿಸಬೇಕೆಂದು ಬಹಳ ಪ್ರಯತ್ನಪಟ್ಟಿದ್ದೆ. ಆದರೆ ವಿದ್ಯೆ ಅವನ ತಲೆಗೆ ಹತ್ತದೆ ಅದು ಅವನಿಗೆ ಎಷ್ಟು ಬೇಸರ ಮೂಡಿಸಿಬಿಟ್ಟಿತೆಂದರೆ ಒಂದು ದಿನ ನಮಗೆ ಹೇಳದೆ ಕೇಳದೆ ನಮ್ಮ ಮನೆ ಬಿಟ್ಟು ಕಳ್ಳಬಟ್ಟಿ ಕಾಸುವ ಬಟ್ಟಿ ಈರನ ಮನೆಗೆ ಹೋಗಿ ಸೇರಿಕೊಂಡು ಬಿಟ್ಟಿದ್ದ. ಕೊನೆಗೆ ಅವನ ಅಪ್ಪನೇ ಪುನಃ ಅವನನ್ನು ಅಲ್ಲಿಂದ ಬಿಡಿಸಿ ತಂದು, ವಿದ್ಯೆ ಇವನ ತಲೆಗೆ ಹತ್ತೋದಿಲ್ಲ ಬಿಡಿ, ಇನ್ನು ಅವನಿಗೆ ಕಲಿಸಿಕೊಡೋದು ಬ್ಯಾಡ ಎಂದು ಹೇಳಿ ಅವನಿಗೆ ವಿದ್ಯೆ ಕಲಿಸಲೇಬೇಕೆಂಬ ನನ್ನ ಚಟವನ್ನು ಬಿಡಿಸಿಬಿಟ್ಟಿದ್ದ. ನಾನೊಬ್ಬ ವಿದ್ಯಾವಂತನಾಗಿ ಒಬ್ಬನಿಗೂ ವಿದ್ಯೆ ಕಲಿಸಲು ಸಾಧ್ಯವಾಗದ ಕೊರಗನ್ನು ನನಗೆ ಬಿಟ್ಟು ತಾನು ಖುಷಿಯಾಗಿದ್ದ. ಪುಸ್ತಕ ಓದೋಣ ಬನ್ನಿ. ನನ್ನ ಹೊಸ ಸರಣಿ ಮಲೆನಾಡಿನ ರೋಚಕ ಕತೆಗಳು ಪುಸ್ತಕವನ್ನು ಆಯ್ದುಕೊಂಡಿದ್ದೇನೆ. ನೋಡಿ, ಕೇಳಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.